ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆಯಲ್ಲಿ ದೀಪಾವಳಿನ ಹೇಗೆ ಆಚರಣೆ ಮಾಡಿದ್ವಿ, ಫ್ಯಾಮಿಲಿ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು 7 ಗಂಟೆಗೆ ಎದ್ದೆ. 7 ಗಂಟೆಗೆ ಎದ್ದು ಆಯಿಲ್ನ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ನೇಚರ್ನ ನೋಡಿಕೊಂಡು ಆಯಿಲ್ನ ಬಿಸಿ ಮಾಡಿಕೊಂಡು ನಾನು ನನ್ನ ಮಗಳು ಅಪ್ಲೈ ಮಾಡ್ತಾಯಿದ್ವಿ ಹೇರ್ ಆಯಿಲ್ನ. ಇದು ಬಂದುಬಿಟ್ಟು ನಾವು ದೀಪಾವಳಿಯ ಮೊದಲನೇ ದಿನ ಇದು ಮಾಡುವಂಥ ಕ್ರಮ. ಇದು ನಾವು ಚಿಕ್ಕೋರಿದ್ದಾಗಿಂತ್ರನೂ ನಮ್ಮ ಅಜ್ಜಿ ಬೆಳಗ್ಗೆನೇ ಎಬ್ಬಿಸ್ಬಿಟ್ಟು ಈ ರೀತಿ ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ನಮ್ಮನ್ನು ಮಲಗಿಸ್ತಾಯಿದ್ರು. 4 ಗಂಟೆಗೆ ಅಭ್ಯಂಗ ಸ್ನಾನ ಮಾಡಿಸ್ತಾಯಿದ್ವಿ. ಸೊ ಆವಾಗ ಆ ರೀತಿ ನಡ್ಕೊಂಡು ಬಂದಿದ್ದು. ಇವಾಗ ಆ ರೀತಿ ಏನು ನಾವು ಮಾಡ್ತಾಯಿಲ್ಲ. Because 7 o'clock ಹಾಗೆ ಎದ್ದುಬಿಟ್ಟು ಆಮೇಲೆ ಆಯಿಲ್ನ ಇಟ್ಕೊಂಡು ಮಿಕ್ಕಿರೋದು ಮನೆ ಕೆಲಸ ಒರೆಸೋದಾಗಲಿ, ಮನೆ ಕ್ಲೀನ್ ಮಾಡೋದಾಗಲಿ, ಅದೆಲ್ಲ ಡಸ್ಟಿಂಗ್ ಮಾಡ್ಕೊಳ್ಳೋದಾಗಲಿ, ಹಬ್ಬದ ದಿನ ಒಂದು ಸ್ವಲ್ಪ ಅದೆಲ್ಲ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಅದನ್ನ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ನೀಟಾಗಿ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೇನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ಅದೇ ರೀತಿಯೇ ನಾನು ಫುಲ್ ಬಾಡಿಗೆಲ್ಲ ಆಯಿಲ್ ಹಾಕ್ಕೊಂಡು, ನಾನು ನನ್ನ ಮಗಳು ಫುಲ್ ಬಾಡಿಗೆ ಆಯಿಲ್ ಹಾಕ್ಕೊಂಡ್ವಿ. ನಾವು ಇಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಅದೇ ಇದರಲ್ಲಿ ಮಾಡ್ತೀವಲ್ಲ, ಯುಗಾದಿ ಟೈಮಲ್ಲಿ ಮಾಡ್ತೀವಲ್ಲ ಬಾಡಿಗೆಲ್ಲ ಆಯಿಲ್ ಹಾಕ್ಕೊಳ್ಳೋದು, ಅದೇ ಥರನೇ ನಾವು ದೀಪಾವಳಿಗೆ ಮಾಡ್ತೀವಿ. ಸೊ ಅದೇ ರೀತಿಯೇ ಮಾಡಿಕೊಂಡು ಬಾಡಿಗೆಲ್ಲ ಆಯಿಲ್ ಹಾಕ್ಕೊಂಡು ಮತ್ತು ಹೆಡ್ಗೆಲ್ಲ, ಫೋರ್ ಹೆಡ್ಗೆ ಇದಕ್ಕೆಲ್ಲ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ಮಸಾಜ್ ಮಾಡ್ಕೊಂಡಿದ್ಮೇಲೆ ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ನನ್ನ ಮಗಳದು ಒಂದು ಡಾಲ್ ಇತ್ತು, ಅದನ್ನು ಕೂಡ ನೀಟಾಗಿ ಎತ್ತಿಟ್ಕೊಂಡೆ. ಅದಾಗಿದ್ಮೇಲೆ ನನ್ನ ಮೇಕಪ್ ಕಿಟ್ಟದೆಲ್ಲ ನೀಟಾಗಿ ಆ ಕಡೆ ಈ ಕಡೆ ಹರಡಿಬಿಟ್ಟಿತ್ತು. ಸೊ ಅದನ್ನು ಕೂಡ ವೀಡಿಯೋಗೋಸ್ಕರ ತೊಗೊಳ್ತಿರ್ತೀನಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಬಟ್ಟೆಗಳು ಮಡ್ಚೋದಿತ್ತು, ಸ್ವಲ್ಪ ಬಟ್ಟೆಗಳನ್ನೆಲ್ಲ ಮಡಚಿ ಬೀರೋಲ್ಲಿ ಇಟ್ಕೊಂಡ್ಬಿಟ್ಟೆ. ಎಲ್ಲ ಕ್ಲೀನಾಗಿರಬೇಕು, ಹಬ್ಬದ ದಿನ ನನಗೆ ಅಲ್ಲದಲ್ಲೇ ಕಾಣಿಸ್ಬಾರ್ದು ಸಾಮಾನೆಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ ನೀಟಾಗಿ ಕ್ಲೀನಾಗಿ ಮಾಡಿ ಇಟ್ಕೊಂಡೆ. ಅದಾಗಿದ್ಮೇಲೆ ಜೋಡಿಸೋದಿದ್ದೇ ಇರುತ್ತೆ ಅಲ್ವ, ಜೋಡಿಸ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಿಬಿಟ್ಟು ಅದನ್ನ ಲೈಕ್ ಬುಟ್ಟಿನ ಹೊರಗಡೆ ತೊಗೊಂಡು ಹೋಗಿ ಇಟ್ಕೊಂಡೆ. ಅದಾಗಿದ್ಮೇಲೆ ಸ್ನಾನ ಮಾಡಿಕೊಂಡು ಇನ್ನೇನು ಆಚೆ ಬಂದುಬಿಟ್ಟು ಫ್ರೆಶ್ ಫೀಲ್ ಆಗ್ತಾಯಿತ್ತು ನನಗಂತೂ. ಆವಾಗ ಬಿಸಿ ಬಿಸಿ ಸ್ನಾನ ಮಾಡಿಕೊಂಡು ಒಂದು 10 ಗಂಟೆ ಆಗಿತ್ತು ನಾನು ಸ್ನಾನ ಮಾಡೋಷ್ಟೊತ್ತಿಗೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಒಂದು ಸ್ವಲ್ಪ ಕ್ರೀಮ್ ಹಾಕ್ಕೊಂಡು, ನಮ್ಮಮ್ಮಿ ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು, ಅವ್ರ ಜೊತೆ ನಾನು ಕೂಡ ಜಾಯಿನ್ ಆಗಿಬಿಟ್ಟು ಪೂಜೆನ ಮಾಡಿದೆ. ಅದಾಗಿದ್ಮೇಲೆ ಇದು evening ಯಾವ ರೀತಿ ಪೂಜೆ ಮಾಡಿದ್ದೀನಿ ಅನ್ನೋದನ್ನ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಕೊಟ್ಟಿರ್ತೀನಿ. ಫುಲ್ ನೀವು ವೀಡಿಯೋನ ವಾಚ್ ಮಾಡ್ಬೋದು, ಅಲ್ಲಿ ಗೊತ್ತಾಗುತ್ತೆ. ಅದಾಗಿದ್ಮೇಲೆ ಸಾಯಂಕಾಲ ಆ್ಯಸ್ ಯೂಶ್ವಲ್ ಪೂಜೆ ಇದ್ದೇ ಇರುತ್ತೆ ಅಲ್ವಾ. ಸೊ ಕಾರ್ ಪೂಜೆ ಮತ್ತು ಬೈಕ್ ಪೂಜೆನ ನಾವು ಮಾಡ್ತಾಯಿದ್ವಿ. ಅದನ್ನ ಪೂಜೆನ ಮಾಡಿಬಿಟ್ಟು ಚೆನ್ನಾಗಿ ಮಾಡ್ತೀವಿ ನಾವು. ದಸರಾದಲ್ಲಿ ಪೂಜೆ ಮಾಡೋದಿಲ್ಲ, ದೀಪಾವಳಿ ಟೈಮಲ್ಲೇ ಪೂಜೆ ಮಾಡೋದು. ಸೊ ಅದಕ್ಕೋಸ್ಕರ ನಾವು ಪೂಜೆನ ಮಾಡ್ತಾಯಿದ್ವಿ. ಕಾರ್ ಪೂಜೆ ಮತ್ತು ಲಕ್ಷ್ಮಿಗೆ ಪೂಜೆ ಎಲ್ಲ ಇರುತ್ತೆ ಅಲ್ವಾ. ಸೊ ಅದನ್ನು ಪೂಜೆ ಮಾಡಿಬಿಟ್ಟು ಇದೇ ಫಸ್ಟ್ ವರ್ಷ ನಮ್ಮದು ಕಾರ್ ಆ್ಯಡ್ ಆಗಿದೆ, ಇಲ್ಲಾಂದರೆ ಟೂ ವೀಲರೇ ಇರ್ತಾಯಿತ್ತು. ಹಾಗೆ ಮನೆಗೂ ಕೂಡ ಕುಂಬಳಕಾಯಿ ಎಲ್ಲ ಎಳೆ ತೆಗಿಬೇಕಲ್ವ, ಸೊ ಅದನ್ನು ಕೂಡ ಆ್ಯಸ್ ಯೂಶ್ವಲ್ ಮಾಡ್ಕೊಂಡ್ವಿ. ಅದಾಗಿದ್ಮೇಲೆ ನಾನು ನೀಟಾಗಿ ಎಲ್ಲ ಹೂವು ಎಲ್ಲ ಇಟ್ಕೊಂಡು ದೇವರಿಗೆ ಮತ್ತು ಕಾರಿಗೆ ಇಟ್ಕೊಂಡು ಬರ್ತಾಯಿದ್ದೆ. ಅದಾಗಿದ್ಮೇಲೆ ನೆಕ್ಸ್ಟು ಗಂಧ ಕುಂಕುಮ ಎಲ್ಲ ಅಂಟಿಸಿದ್ದೆ ಆಲ್ರೆಡಿ. ಅದಾಗಿದ್ಮೇಲೆ ಹೂವು ಎಲ್ಲ ಇಟ್ಕೊಂಡು ಇನ್ನೇನು ಊದು ಕಡ್ಡಿ ಬೆಳಗಬೇಕಾಗಿತ್ತು. ಹಾಗೆ ಕುಂಬಳಕಾಯಿನೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ ನಾನು ನನ್ನ ಹಸ್ಬೆಂಡ್ ಕೂಡ. ಆ ಕುಂಬಳಕಾಯಿನ ರೆಡಿ ಮಾಡಿಬಿಟ್ಟು ತಕ್ಷಣವೇ ಅದನ್ನು ಕೂಡ ಬೆಳಗ್ತಾಯಿದ್ವಿ. ಅದಾಗಿದ್ಮೇಲೆ ಇಷ್ಟ ಆಯಿತು. ಸಾಯಂಕಾಲ ಮತ್ತು ದೀಪ ಹಚ್ಚಬೇಕಾಗಿತ್ತಲ್ವ, ಇವತ್ತು ಅಮಾವಾಸ್ಯೆ ಬೇರೆ, ದೀಪ ಎಲ್ಲ ಹಚ್ಚಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಮತ್ತೆ ಒಳಗಡೆ ಹೋಗಿಬಿಟ್ಟು ಡ್ರೆಸ್ನ ಚೇಂಜ್ ಮಾಡಿಕೊಂಡು ಸೀರೆ ಎಲ್ಲ ಉಟ್ಕೊಂಡು ನಾರ್ತ್ ಕರ್ನಾಟಕ ಸೈಡ್ ಯಾವ ರೀತಿ ರೆಡಿ ಆಗಿದ್ರಲ್ವ ಆ ರೀತಿ ರೆಡಿ ಆಗಿಬಿಟ್ಟು ನಾನು ಸೀರೆ ಉಟ್ಕೊಂಡು ಮತ್ತು ದೀಪ ಎಲ್ಲ ಅಂಟಿಸಿದ್ವಿ. ಪಟಾಕಿನ ಆಲ್ರೆಡಿ ತೊಗೊಂಬಂದಿದ್ವಿ. ಪಟಾಕಿದು ಬ್ಲಾಗ್ ಬರುತ್ತೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಗಾಳಿ ಇರೋದ್ರಿಂದ ನಮಗೆ ಇದು ಮಾಡೋಕ್ಕಾಗಲಿಲ್ಲ, ಕುಂಬಳಕಾಯಿನ ಚೆನ್ನಾಗಿ ಬೆಳಗೋಕ್ಕಾಗಲಿಲ್ಲ, ಗಾಳಿ ಇರೋದ್ರಿಂದ ಫುಲ್ ಹೋಗ್ತಾನೆ ಇತ್ತು. ಅದಾಗಿದ್ಮೇಲೆ ಚೆನ್ನಾಗಿ ಇನ್ನು ಕೆಳಗಡೆನೇ ಇಟ್ಕೊಂಡು ಬೆಳಗ್ಗೆ ಅಂದಿದ್ದಕ್ಕೆ ನನ್ನ ಹಸ್ಬೆಂಡ್ ಕೂಡ ಬೆಳಗ್ತಾಯಿದ್ರು. ಅದನ್ನ ನೋಡ್ಬೋದು, ಇಲ್ಲಿ ಮತ್ತೆ ಹೋಗ್ತಾಯಿತ್ತು, ಮತ್ತೆ ನಾನು ಅಂಟಿಸ್ತಾಯಿದ್ದೆ. ಅದಾಗಿದ್ಮೇಲೆ ಕುಂಬಳಕಾಯಿನ ಹೊಡೆದ್ರು, ತುಂಬಾ ಚೆನ್ನಾಗಿ ಒನ್ ಟೈಮಿಗೆ ಹೊಡೀತು. ದೃಷ್ಟಿ ಎಲ್ಲ ಹೋಯ್ತು ಬಿಡಪ್ಪ ಅಂತ ಅಂದ್ಕೊಂಡೆ ನಾವು. ನೋಡ್ಬೋದು, ನಮ್ಮ ಮನೆಯದು ಒಂದು ವೀಡಿಯೋ ಕ್ಲಿಪ್ನ ಮಾಡ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಕುಂಬಳಕಾಯಿನ ಆ ಕಡೆ ಈ ಕಡೆ ಸ್ವಲ್ಪ ಇದಕ್ಕೆ ಹಚ್ಬಿಟ್ಟು, ಕಾರಿಗೆಲ್ಲ ಹಚ್ಬಿಟ್ಟು ಅದನ್ನ ರೈಟಿಂದ ಲೆಫ್ಟು ಆ ರೀತಿ ಇಟ್ಕೊಂಡ್ವಿ. ಕುಂಬಳಕಾಯಿನ ಇಟ್ಬಿಟ್ಟು ನನ್ನ ಮಗಳು ಕೂಡ ಈ ವರ್ಷ ಫಸ್ಟು ಪುಟ್ ಪುಟಾಣಿ ಹೆಜ್ಜೆ ಇಟ್ಕೊಂಡು ಅವಳು ಕೂಡ ದೀಪಾವಳಿನ ಆಚರಣೆ ಮಾಡಿದ್ಲು. ಅವಳು ಕೂಡ ಇವತ್ತು ದೀಪಾವಳಿ ಹಬ್ಬ ಅಲ್ವಾ, ಇವತ್ತಿಂದನೇ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಇಷ್ಟು ದಿನ ನಡೆದಿರಲಿಲ್ಲ ಅವಳು. ಇವತ್ತಿಂದ ಪುಟ್ ಪುಟಾಣಿ ಹೆಜ್ಜೆ ಇಟ್ಕೊಂಡು ಎಷ್ಟು ಚೆನ್ನಾಗಿ ನಡೀತಾ ಇದ್ಲು. ನಮಗಂತೂ ಇನ್ನೂ ತುಂಬಾ ಖುಷಿ ಆಗ್ತಾಯಿತ್ತು. ಅದಾಗಿದ್ಮೇಲೆ ಇನ್ನೊಂದು ಕಾಯಿ ಹೊಡಿಬೇಕಾಗಿತ್ತಲ್ವ, ಕಾಯಿನೂ ದೃಷ್ಟಿ ತೆಗೆಯೋಣ ಅಂತ ಹೇಳಿಬಿಟ್ಟು ಕರ್ಪೂರನ ಅಂಟಿಸಿಕೊಟ್ಟಿದ್ದೆ ನನ್ನ ಹಸ್ಬೆಂಡ್ ಕೈಗೆ. ಅವರು ಕೂಡ ದೃಷ್ಟಿನ ನೀಟಾಗಿ ತೆಗಿತಾಯಿದ್ರು. ಕಾಯಿನ ಹೊಡೆದ್ರೆ ಚಿನ್ನ ಚಿದ್ರಿ ಆಯಿತು, ಅದು ಅಷ್ಟು ಚೆನ್ನಾಗಿ ಹೊಡೀತು, ಅಷ್ಟು ದೃಷ್ಟಿ ಆಗಿದೆ ಅಂತ ಅರ್ಥ ಅದು. ಸೊ ಅಷ್ಟು ಚೆನ್ನಾಗಿ ಹೊಡೀತು. ನನಗಂತೂ ತುಂಬಾ ಖುಷಿ ಆಯಿತು. ಪೂಜೆ ಮಾತ್ರ ಸಖತ್ತಾಗಾಯಿತು. ಹಾಗೆ ಸ್ವೀಟ್ ತೊಗೊಂಡು ಬಂದಿದ್ವಿ, ಸ್ವೀಟನ್ನ ತಿನ್ಕೊಂಡು ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಬಿಟ್ವಿ. ಅವ್ರು ಕೂಡ ತಿಂದು ಎಂಜಾಯ್ ಮಾಡಿದ್ರು. ನೋಡ್ಬೋದು, ನೀವು ಕೂಡ ತಿನ್ನಿ ಸ್ವೀಟು, ನಾನು ತೋರಿಸ್ತಾ ಇದ್ದೀನಿ. ಸ್ವೀಟ್ ಆಗಿದ್ಮೇಲೆ ನಾವು ಕೂಡ ಒಳಗಡೆ ಹೋಗಿದ್ವಿ. ಒಳಗಡೆ ಹೋಗ್ಬಿಟ್ಟು ಕಾರ್ನ ಒಂದು ಮೂವ್ ಮಾಡಬೇಕಾಗಿತ್ತಲ್ವ, ಅದು ಲೆಮನ್ ಇಟ್ಟಿದ್ವಿ. ಸೊ ಅದಕ್ಕೋಸ್ಕರ ಅದನ್ನ ಮೂವ್ ಮಾಡಿದ್ವಿ. ಟೂ ವೀಲರ್ನು ಮೂವ್ ಮಾಡಿದ್ವಿ. ರೆಡ್ ಗಾಡಿ ನಂದೇ, ಗ್ರೇ ಕಲರ್ ನನ್ನ ಹಸ್ಬೆಂಡ್ದು. ಫಸ್ಟ್ ಅದೇ ತೊಗೊಂಡು ಓಡಾಡ್ತಾಯಿದ್ವಿ. ಇವಾಗ ಕಾರ್ ಬಂದಿದೆ ಅಲ್ವಾ, ಸೊ ನಾನು ಕೂಡ ಆಫೀಸ್ಗೆ ಹೋಗಲ್ಲ, ಇಲ್ಲೇ ಮನೆಯಲ್ಲೇ ಎಲ್ಲ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಗಾಡಿ ಓಡಿಸೋದೇ ಬಿಟ್ಬಿಟ್ಟಿದ್ದೀನಿ ಇವಾಗ. ಸೊ ಮನೆಯಲ್ಲೇ ಇಟ್ಟಿರ್ತೀವಿ ಅದನ್ನ, ಎಮರ್ಜೆನ್ಸಿ ಯಾವಾಗಾದರೂ ಬರುತ್ತೆ ಅಂತ. ಅದಾಗಿದ್ಮೇಲೆ ಕಾರ್ ಕೂಡ ಒಂದು ರೌಂಡ್ ಮೂವ್ ಆಯಿತು. ಮುಂದೆ ಹೋಗಿಬಿಟ್ಟು ಮತ್ತೆ ಹಿಂದೆ ತೊಗೊಂಡು ಒಳಗಡೆ ಇಟ್ಟಿದ್ದಾಯಿತು, ಗೇಟ್ ಒಳಗಡೆ. ಮತ್ತು ನನ್ನ ಹಸ್ಬೆಂಡ್ಗೆ ನಾನು ಅಡ್ವೈಸ್ ಮಾಡ್ತಿದ್ದೆ ಯಾವ ರೀತಿ ಬರಬೇಕು ಅಂತ. ಇದು ನನ್ನ ಮಗಳಿಗೆ ಈ ರೀತಿ ಹಾಕಿದ್ವಿ. ಹಾಗೆ ಪಟಾಕಿನ ತೊಗೊಂಡು ಹೋಗಿರೋ ಬ್ಲಾಗ್ ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಪಟಾಕಿ ತರೋಕೆ ಅಂತ ಹೋಗಿದ್ವಿ. ಜಸ್ಟ್ 1250 ರುಪೀಸ್ಗೇನೋ ತೊಗೊಂಡ್ವಿ ನಾವು, ಅಷ್ಟೇ ಸಾಕು, ಸಿಂಪಲಾಗಿ ಹೊಡೆಯೋಣ ಅಂತ ಹೇಳಿಬಿಟ್ಟು. ಅದಾಗಿದ್ಮೇಲೆ ಪಟಾಕಿನೂ ಕೂಡ ಸಿಂಪಲ್ಲಾಗಿ ನಾನು ಕೂಡ ನಾರ್ತ್ ಕರ್ನಾಟಕ ಸೈಡು ಹೇಗೆ ಸೀರೆ ಉಟ್ಕೊಳ್ತೀರಲ್ಲ, ನಾವು ಅದೇ ಹಾವೇರಿ ಸೈಡವರೇ. ಸೊ ಅದಕ್ಕೋಸ್ಕರ ನಾನು ಕೂಡ ಅದೇ ಥರನೇ ಸೀರೆ ಹಾಕ್ಕೊಂಡು ನೋಸ್ ಪಿನ್ ಎಲ್ಲ ಹಾಕ್ಕೊಂಡು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದೀನಿ. ನಾನು ಲೈಕ್ ಮನೇಲೆಲ್ಲ ರಂಗೋಲಿ ಎಲ್ಲ ಬಿಟ್ಟು ದೀಪ ಎಲ್ಲ ಅಂಟಿಸಿ ಇರುತ್ತೆ ಅಲ್ವಾ ಮಾಮೂಲಿ ದೀಪಾವಳಿ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ. ನಿಮ್ಮ ಮನೇಲಿ ಯಾವ ರೀತಿ ನೀವು ಆಚರಣೆ ಮಾಡಿದ್ದೀರಿ ಅನ್ನೋದನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ರಂಗೋಲಿನ ಡಿಸೈನ್ ಮಾಡಿ ಅದಕ್ಕೆ ಒಂದು ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ತುಂಬಾ ಚೆನ್ನಾಗಾಗಿತ್ತು. ನೀವು ಯಾವ ರೀತಿ ಮಾಡಿದ್ದೀರಾ, ನಿಮ್ಮ ದೀಪಾವಳಿ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ತುಂಬಾ ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಈ ವರ್ಷ ನಾವು ದೀಪಾವಳಿನ ಆಚರಣೆ ಮಾಡಿದ್ದೀವಿ. ಅದು ನನಗೆ ಅನ್ನಿಸ್ತಾ ಇದೆ, ನನಗೆ ಸಿಂಪಲ್ ಆಯಿತು. ಆದ್ರೂ ಕೂಡ ನನ್ನ ಮಗಳಿಗೆ ಈ ರಂಗೋಲಿನ ಹಿಡ್ಕೋಬೇಕು ಅಂತಂದರೆ ನನ್ನ ಮಗಳಿಗೆ ಎಷ್ಟು ಸತಾಯಿಸಿದಾಳೆ ಅನ್ನೋದು ನಮಗೆ ಮಾತ್ರ ಗೊತ್ತು, ಮಕ್ಳಿಗೆ ಗೊತ್ತಾಗಲ್ಲ, ಅವಕ್ಕೆ ಅವು ಕೆಡ್ಸೋದು ಮಾತ್ರನೇ ಗೊತ್ತು. ಸೊ ನನ್ನ ಮಗಳು ತುಂಬಾ ಕಾಯ್ದಿದ್ದೀನಿ ನನ್ನ ಮಗಳಿಗೋಸ್ಕರ. ಅದಾಗಿದ್ಮೇಲೆ ದೀಪ ಎಲ್ಲ ಅಂಟಿಸ್ಬಿಟ್ಟು, ಪಟಾಕಿ ತಂದಿದ್ದ ಮೇಲೆ ದೀಪ ಅಂಟಿಸ್ಬಿಟ್ಟು ನಾನು ಕೂಡ ಮನೆಯಲ್ಲೆಲ್ಲ ದೀಪ ಬೆಳಗ್ಬಿಟ್ಟು ನೆಕ್ಸ್ಟು ತುಂಬಾ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ದೇವರಿಗೆ ಬೆಳಗಿ ಮನೇಲೆಲ್ಲ ದೀಪನ ಇಟ್ವಿ. Because ನನ್ನ ಮಗಳಿಗೋಸ್ಕರ ಈ ದೀಪನ ಜಾಸ್ತಿ ಇಟ್ಟಿಲ್ಲ, ಮಣ್ಣಿಂದ ಒಂದು ಐದಾದರೂ ಅಂಟಿಸ್ಲೇಬೇಕು, ಅದು ಶಾಸ್ತ್ರ ಪ್ರಕಾರ ಅಂತಲೇ ನಾನು ಈ ದೀಪನ ಅಂಟಿಸಿರೋದು. ಇನ್ನು ಮಿಕ್ಕಿರೋದೆಲ್ಲ ಅದು ಹೊರಗಡೆ ಸಿಗುತ್ತಲ್ವ ಕಾಸಿಗೆ, ಅದೇನೇ ತೊಗೊಂಡು ಬಂದೆ ಅಂಟಿಸಿರೋದು. Because ನನ್ನ ಮಗಳಿಗೋಸ್ಕರ ಅದು ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, because ಕೈ ಎಲ್ಲ ಇಟ್ಬಿಡ್ತಾಳೆ, ಸುಟ್ಕೊಂಡು ಬಿಡ್ತಾಳೆ ಅಂತ ಭಯ ಇತ್ತು. ಹಾಗೆ ದೇವರಿಗೂ ಕೂಡ ಬೆಳಗ್ಗೆ ನಾನು ಮನೇಲೆಲ್ಲ ಲೈಟ್ ಹಾಕಿದ್ವಿ. ಅದೇ ಈ ವರ್ಷ ಸ್ಪೆಷಲ್ ನಮಗೆ, because ನನ್ನ ಮಗಳಿಗೆ ನನಗೆ ಚಾನ್ಸ್ ಕೊಡೋಕ್ಕೆ ಇಷ್ಟ ಇಲ್ಲ. ಫೈನಲಾಗಿ ಈ ರೀತಿ ಕಾಣಿಸ್ತಾ ಇದ್ವಿ. ನಾನು ನನ್ನ ಮಗಳು ಹೇಗೆ ಕಾಣಿಸ್ತಾ ಇದ್ವಿ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೆ ಅಂತ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗು. ನಮ್ಮ ಟೈಲ್ಸು ವೈಟ್ ಆಗಿರೋದ್ರಿಂದ ನಾನು ಆರೆಂಜ್ ಕಲರು ಮತ್ತು ಗ್ರೀನ್ ಕಲರ್ ಹೋಗಿ ಡೆಕೋರೇಟ್ ಮಾಡಿದ್ದೆ. Because ನಾನು ವೈಟ್ ಕಲರ್ ಫ್ಲವರ್ ಹಾಕಿದ್ರು ಅದು ಹೈಲೈಟ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ರಂಗೋಲಿನ ಈ ರೀತಿ ಬಿಟ್ಟಿದ್ದೆ. Because white tiles ಆಗಿದ್ದರೆ ಅದು ಹೈಲೈಟಾಗಿ ಕಾಣಿಸೋದೇ ಇಲ್ಲ. ನಾನು ವೈಟ್ ರಂಗೋಲಿನೂ ಹಾಕ್ಬಿಟ್ಟು ನೋಡಿದೆ, ಸೊ ಹೈಲೈಟಾಗಿ ಕಾಣಿಸಲ್ಲ ಅಂತ ಹೇಳಿಬಿಟ್ಟು ನಾನು ಇದೇನೇ ಚೂಸ್ ಮಾಡಿಕೊಂಡು ಹಾಕಿದೆ, ಆಗಲಿ ಪರವಾಗಿಲ್ಲ ಅಂತ. ಅದಾಗಿದ್ಮೇಲೆ ಪಟಾಕಿ ತೊಗೊಂಬಂದಿದ್ವಲ್ವ, ಒಂದು ಸ್ವಲ್ಪ ಪಟಾಕಿನ ಹಚ್ಬಿಡೋಣ, ಈ ವರ್ಷ ಲಾಸ್ಟ್ ಅಲ್ವಾ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡಬೇಕಲ್ವ ಈ ದಿನಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಾನು ಹಚ್ಬಿಡೋಣ ಅಂತ ಹೇಳಿಬಿಟ್ಟು ಬಂದೆ. ನಂಗೆ ತುಂಬಾ ಇಷ್ಟ ಪಟಾಕಿ ಹೊಡೆಯೋದಂದರೆ, ಸಖತ್ ಇಷ್ಟ. ಅವಾಗೆಲ್ಲ ನಾವು ತುಂಬಾ ಹೊಡಿತಾ ಇದ್ವಿ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸೊ ಅಷ್ಟೇ, ತರೋಕ್ಕೆ ಯಾರೂ ಇಲ್ಲ, ಹೋಗೋಕ್ಕಾಗಲ್ಲ ಅಂತ ಅಷ್ಟೇ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. Next ವೀಡಿಯೋದಲ್ಲಿ ಸಿಗ್ತೀನಿ.